ಉತ್ತರ ಕರ್ನಾಟಕ ಅಂತಂದರೆ ಬೀದರ್ ಕಲಬುರ್ಗಿ ಯಾದಗಿರಿ ರಾಯಚೂರು ಬಳ್ಳಾರಿ ಕೊಪ್ಪಳ ಹಾವೇರಿ ಗದಗ ಧಾರವಾಡ ಬೆಳಗಾವಿ ಉತ್ತರ ಕನ್ನಡ ಬಿಜಾಪುರ ಬಾಗಲಕೋಟೆ ಇಷ್ಟು ಇವು ಹದಿಮೂರು ಜಿಲ್ಲೆಗಳು ಇಲ್ಲದವು ಹದಿನಾಲ್ಕನೇದು ನಮ್ಮದು ಈಗಪ್ಪ ಅಂದರೆ ಹೊಸಪೇಟೆ ಹಾಗಾಕತ್ತಿರ್ತೀವಿ ವಿಜಯನಗರ ಆದರೆ ಅಲ್ಲಿ ಅವರಿಗೆ ಮೂವತ್ತೊಂದರೊಳಗೆ ಹದಿನೇಳೊಳಗೆ ಅಂದರೆ ಅವ್ರಿಗೆ ಹದಿನಾಲ್ಕು ರಾಜ ಜಿಲ್ಲೆಗಳು ಉಳಿತಾವೆ ಹದಿನಾಲ್ಕು ಹದಿನಾಲ್ಕು ಹದಿನೇಳು ಜಿಲ್ಲೆಗಳು ಅವ್ರಿಗೆ ಉಳಿತಾವೆ ಹದಿನೇಳು ಜಿಲ್ಲೆ ಅಲ್ಲು ಅವ್ರು ಮಾಡಿಸ್ಕೋಬೇಕು ಅವ್ರದ್ದು ಅಲ್ಲಿ ಅವ್ರಿಗೆ ಬಿಟ್ಟಾರೆ ಕೆಲವು ರಾಜ್ಯಗಳನ್ನ ಜಿಲ್ಲೆಗಳನ್ನವರು ಚಿಕ್ಕಮಂಗ್ಳೂರು ಬಿಟ್ಟಾರೆ ಕೂರ್ಗಾ ಬಿಟ್ಟಾರೆ ಅವರು ಕೇವಲ ಬೆಂಗಳೂರು ಮೈಸೂರು ಹಾಸನ ಮಂಡ್ಯ ಕೇವಲ ಐದು ಆರು ಜಿಲ್ಲೆಗಳಿಗೆ ಒಂದು ರಾಜ್ಯ ಕೊಡಲಿಕ್ಕೆ ಸಾಧ್ಯತೆ ಇಲ್ಲ ಅವ್ರು ಅಕ್ಕಪಕ್ಕದಲ್ಲಿ ಬರುವಂಥ ಜಿಲ್ಲೆಗಳಿಗೂ ತ ಅವಕಾಶ ಮಾಡಿಕೊಡ್ಬೇಕು ಅವರು ತಂಬಲ್ಲಿ ತೊಗೋಬೇಕು ಒಂದು ನೂರು ಕಿಲೋಮೀಟ್ರ್ ಡಿಸ್ಟೆನ್ಸ್ನಲ್ಲಿರುವಂಥ ಈಗ ರಾಯ ಜಿಲ್ಲೆಗಳಿದ್ವು ಅಂತಂದ್ರೆ ಅವ್ರಿಗೆ ಅವ್ರು ಅವಕಾಶ ಮಾಡಿಕೊಡ್ಬೇಕು ನೀವೇನು ಮಾಡಕತ್ತೀರಿ ಈಗ ಗುಲ್ಬರ್ಗ ನಾಲ್ಕು ಬೀದರ್ ನಮಗೆ ಬೇಕಂತಂದರೆ ಬೀದರ್ ಬಾಗಲಕೋಟೆ ಮೂರುನೂರು ಕಿಲೋಮೀಟ್ರ್ ಅದ ಒಂದು ವೇಳೆ ಬಾಗಲಕೋಟೆನ ರಾಜಧಾನಿ ಹತ್ತ ಗುಲ್ಬರ್ಗ ನೂರು ಕಿಲೋಮೀಟ್ರ್ ಅದ ಅದೇ ರೀತಿ ನಿಮಗೆ ರಾಯಚೂರು ಎರಡುನೂರು ಕಿಲೋಮೀಟ್ರ್ ಅದ ರಾಯಚೂರು ಬೆಂಗಳೂರು ಆರುನೂರು ಕಿಲೋಮೀಟ್ರ್ ಇಷ್ಟು ಡಿಸ್ಟೆನ್ಸ್ ಇರುವಂಥದ್ದು ಜಿಲ್ಲೆಗಳದಾವು ಅಲ್ಲಿ ಅವ್ರಿಗೆ ಹತ್ತಿರ ಆಗುವಂಥ ಚಿಕ್ಕಬಳ್ಳಾಪುರ ಅವ್ರಿಗೆ ಹತ್ತಿರ ಆಗತ್ತೆ ಚಿಕ್ಕ ಅವ್ರಿಗೆ ಹತ್ತಿರ ಆಗತ್ತೆ ಕುರ್ಗಾ ಅವ್ರಿಗೆ ಹತ್ತಿರ ಆಗತ್ತೆ ಈ ರೀತಿ ಸಾಕಷ್ಟು ಜಿಲ್ಲೆಗಳಿಗೆ ಯಾವ ದಾವಣಗೆರೆಗೆ ಹತ್ತಿರ ಆಗತ್ತೆ ಹತ್ತಿರ ಆಗುವಂಥ ಜಿಲ್ಲೆಗಳು ಅದಾವ್ರಿಗೆ ಅವನು ಕೇವಲ ಒಕ್ಕಲಿಗ ಸಮಾಜ ಅಂತ ನೋಡಬಾರ್ದಲ್ಲಿ ಇದು ಜಾತ್ಯತೀತ ರಾಷ್ಟ್ರ ಒಕ್ಕೂಟ ವ್ಯವಸ್ಥೆ ನಮ್ಮ ದೇಶ ಆದ್ದರಿಂದ ಏನಪ್ಪ ಅಂತಂದ್ರೆ ಇಲ್ಲಿ ನಾವು ಜಾತಿ ನೋಡದೆ ಜಾತಿ ನೋಡದೆ ಅನುಕೂಲತೆಗಳನ್ನು ನೋಡಬೇಕು ಜನರಿಗೆ ಏನಪ್ಪಾ ಅಂತಂದರೆ ಅವರು ಕೆಲಸಗಳು ಕಾರ್ಯಗಳು ಸುಗಮವಾಗಿ ನೇರಬೇಕು ಚಿಕ್ಕ ಚಿಕ್ಕ ಈಗ ಜಿಲ್ಲೆಗಳನ್ನು ಮಾಡಿದ್ದಾರೆ ಜಿಲ್ಲೆಗಳು ಮಾಡೋ ಏನಂದ್ರೆ ಜನರಿಗೆ ಅವ್ರದ್ದು ಸಿಗುವಂಥ ಸವಲತ್ತುಗಳು ಸರ್ಕಾರದಿಂದ ಸಿಗುವಂಥ ಸವಲತ್ತುಗಳು ಬೇಗನೆ ಸಿಗಲಿ ಅವ್ರಿಗೆ ಅನುಕೂಲ ಆಗಲಿ ಅಂತ ಅನ್ನೋ ಒಂದು ಹಿತದೃಷ್ಟಿಯಿಂದನೇ ಮಾಡ್ಯಾರ ಅದೇ ರೀತಿ ಬಾಗಲಕೋಟೆಯಿಂದ ಬೆಂಗಳೂರು ಆರುನೂರು ಕಿಲೋಮೀಟ್ರ್ ಇಲ್ಲಿ ಹತ್ತಿರ ಎಲ್ಲಾರ ಬಿಜಾಪುರ ಖಾತಂದ್ ಒಂದು ನೂರು ಕಿಲೋಮೀಟ್ರ್ ಗದಗ ಒಂದು ನೂರು ಕಿಲೋಮೀಟ್ರ್ ಕೊಪ್ಪಳ ಒಂದು ನೂರು ಕಿಲೋಮೀಟ್ರ್ ಹುಬ್ಳಿ ಧಾರವಾಡ ಒಂದು ನೂರೈವತ್ತು ಕಿಲೋಮೀಟ್ರ್ ಬೆಳಗಾವ್ ನೂರೈವತ್ತು ಕಿಲೋಮೀಟ್ರ್ ಹತ್ರ ಇರುವಂಥ ಈ ಪ್ರದೇಶಗಳದವು ಜನ ಮುಂಜಾನೆ ಬಂದು ಸಂಜೆ ಮುಂದೆ ಹೋಗ್ತಾರೆ ಇಂಥ ಒಂದು ಸಂದರ್ಭದಲ್ಲಿ ಮತ್ತು ಭಾಷೆ ಮುಖ್ಯವಾಗಿ ಬೆಂಗಳೂರಿಗೆ ಇವತ್ತಿನ ದಿವಸದಲ್ಲಿ ಯಾರೂ ಹೋಗಲಿಕ್ಕೆ ಸಾಧ್ಯ ಇಲ್ಲ ಇಲ್ಲಿ ಅಂಗಿಕಲ್ರಾಗಲಿ ವಯೋವೃದ್ಧರಾಗಲಿ ಇದು ರೋಗಿಗಳಾಗಲಿ ಯಾರೂ ಬೆಂಗಳೂರು ಹೋಗುವಂಥ ಒಳಗಿಲ್ಲ ಒಂದೇದ್ದು ಅಲ್ಲಿ ಅಂತರ ಹೆಚ್ಚದ ಎರಡನೇದು ಖರ್ಚಿಂದು ಮೂರನೇದ್ದು ಭಾಷೆದು ನಾಲ್ಕನೇದು ಊಟದ್ದು ಇಂಥ ಸಾಕಷ್ಟು ಸಮಸ್ಯೆಗಳು ಇದರಲ್ಲಿ ಅಂಟ್ಕೊಂಡಿದ್ದರಿಂದ ನಮ್ಮ ಜನರಿಗೆ ಬೆಂಗಳೂರು ಹೋಗಿ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಆದ್ದರಿಂದ ಹತ್ತಿರವಾದಂಥ ಈ ಜಿಲ್ಲೆಗಳಿಗೆ ಅನುಕೂಲ ಮಾಡಿಕೊಟ್ರಂದ್ರೆ ಅಲ್ಲಿ ಭಾಷೆ ಊಟ ಹವಾಮಾನ ಇವೆಲ್ಲ ಏನೋ ಸಂಬಂಧಗಳದ ನಮ್ಮ ಈಗ ನಮ್ಮದು ನಿಮ್ಮದು ಅದು ಈಗ ಬೆಂಗಳೂರು ಆದಂಥ ನಮ್ಮ ನೀವು ಮಾತಾಡಿದ್ರೆ ಮಾತಾಡೋದು ಮಾತಾಡೋದು ಇಂಥ ಪರಿಸ್ಥಿತಿನೂ ಅದಕ್ಕೆ ಅದಕ್ಕೇನಪ್ಪ ಅಂತ ಇಲ್ಲೇ ಲೋಕಲ್ ಆದಿ ಅಂತಂದರೆ ಅನುಕೂಲ ಆಗುತ್ತೆ ನಮಗೆ ನಮ್ಮ ಜನರಿಗೆ ಅನುಕೂಲ ಆಗುತ್ತೆ ವಿಶೇಷವಾಗಿ ಪ್ರತ್ಯೇಕ ರಾಜ್ಯ ಅಂತಂದ್ರೆ ಸಾಕಷ್ಟು ಉದ್ಯಮಿಗಳನ್ನ ತರ್ಬೋದು ಈಗ ಏನು ಮಾಡ್ತಾರೆ ಬೆಂಗಳೂರಿಗೆ ಸುತ್ತಮುತ್ತ ತೊಗೊಂಡ್ಬಿಡ್ತಾರೆ ಅವ್ರು ಉದ್ದಿಮೆದಾರ ಬಂದ್ರೂ ಕೂಡ ಇಲ್ಲಿ ಬರಲಿ ಬರೋಕೆ ಕೊಡೋದಿಲ್ಲ ಅವ್ರು ನಮ್ಮ ಬಗ್ಗೆ ಏನು ಹೇಳ್ತಾರೆ ಅವರು ಅಲ್ಲಿ ಉದ್ದಿಮೆದಾರ ಯಾರು ಬಂದು ಉತ್ತರ ಕರ್ನಾಟಕದಲ್ಲಿ ನಾವು ಉದ್ಯಮಿಗಳನ್ನ ಪ್ರಾರಂಭ ಮಾಡ್ತೀವಿ ಅಂತಕೊಂಡಂದ್ರೆ ಏ ಉತ್ತರ ಕರ್ನಾಟಕ ಜನ ಓರಾಟು ಜನ ಅವ್ರು ದುಡಿಯೋದಿಲ್ಲ ಅವರಲ್ಲಿ ನಮ್ಮಷ್ಟು ಶಿಕ್ಷಣ ಇಲ್ಲ ಅವರಲ್ಲಿ ಗುಣಮಟ್ಟದ ಶಿಕ್ಷಣ ಇಲ್ಲ ಅವ್ರು ನೀವು ಆದರೆ ನೀವು ನುಕ್ಸಾನ್ ಮಾಡ್ತಾರೆ ಸಾಕಷ್ಟು ಉದ್ಯಮಿಗಳು ಅವ್ರು ಬಂದ್ ಮಾಡ್ಕೊತಾರೆ ಹಿಂಗೆ ತಪ್ಪು ದಾರಿ ತಪ್ಪು ಕಲ್ಪನೆಗಳನ್ನು ಕೊಟ್ಟು ಇಲ್ಲಿ ಉದ್ಯಮಗಳು ಬಾರಲಾರ್ದಂಥ ವ್ಯವಸ್ಥೆ ಮೈಸೂರು ಇದು ಬೆಂಗಳೂರು ಅಧಿಕ ಬೆಂಗಳೂರ ಕುಂತಂಥ ಅಧಿಕಾರಿಗಳು ಮಾಡ್ತಾರೆ ಅದಕ್ಕೆ ಅಲ್ಲಿಯ ರಾಜಕಾರಣಿಗಳು ಪ್ರೇರಣೆ ಕೊಡ್ತಾರೆ ಅವಾಗ ಏನು ಮಾಡ್ತಾರೆ ಅವ್ರಿಗೆ ಎಲ್ಲಿ ಮಾಡಬೇಕು ಮಾಡ್ಬೇಕು ಅನ್ನೋದೊಂದು ಇಚ್ಛಾಶಕ್ತಿ ಅವ್ರ ಬಳಿ ಅವ್ರು ಹಣಕಾಸಿನ ವ್ಯವಸ್ಥೆ ಇದ್ದಾಗ ಎಲ್ಲಿ ಮಾಡ್ಬೇಕಂದಾಗ ಅಲ್ಲೇ ಬೆಂಗಳೂರು ಅಕ್ಕಪಕ್ಕದಲ್ಲಿ ನಿಮ್ಗೆ ಜಾಗ ಕೊಡ್ತೀವಿ ಅಲ್ಲೇ ಮಾಡ್ಕೊರಿ ಅಲ್ಲ ನಿಮಗೆಲ್ಲ ಅನುಕೂಲ ಮಾಡಿಕೊಡ್ತೀವಿ ನೀವು ಪ್ರತಿಯೊಂದಕ್ಕೂ ಬೆಂಗಳೂರಿಗೆ ಬರಬೇಕಾಗತ್ತಲ್ಲ ಅದರ ಸಂಬಂಧ ನೀವು ಬೆಂಗಳೂರು ಬರೋದು ಬೇಡ ನಾವು ಅಲ್ಲಿ ನೀವು ಮಾಡಿಕೊಟ್ಟು ಬಿಡ್ತೀವಿ ಅನ್ನುವಂಥ ಒಂದು ಏನು ಈ ಒಂದು ಸರ್ಕಾರದ ಅಧಿಕಾರಿಗಳ ಧೋರಣೆ ಅದ ಇದು ನಮ್ಮನ್ನು ಇನ್ನಷ್ಟು ಕೆಳಗೆ ಮಾಡಾಕ್ತೈತಿ ನಮ್ಮದೇ ಆತಂತಂದ್ರೆ ಅವರು ಅಲ್ಲೇ ನೆಮ್ಮದಿ ಹೋಗಿರ್ತಾರೆ ನಾವು ಇಲ್ಲಿ ನೆಮ್ಮದಿ ಪದೇ ಪದೇ ನಮ್ಗೆ ಹೇಳ್ತಾರೆ ನಾವು ಬೆಂಗಳೂರು ರೊಕ್ಕ ಕೊಡ್ತೀವಿ ಉತ್ತರ ಕರ್ನಾಟಕದವ್ರಿಗೆ ನೀವು ಬೆಂಗಳೂರು ರೊಕ್ಕ ನಮ್ಮಲ್ಲಿ ಊಟಿ ಹೊಡೆದೋದು ಹಾಸ್ಪಿಟಲ್ಗಿಂದ ಎಲ್ಲನೂ ಮೈನ್ಸ್ ತಗೋ ಬಳ್ಳಾರಿ ಮೈನ್ಸ್ ತೊಗೊಂಡು ಹೋಗೋದು ಕೋಟ್ಯ ಗಂಟ್ಲೆ ಮೈನ್ಸ್ ಇಷ್ಟು ಸಂಪತ್ತು ಬರಿತವೆ ಅಂತ ನಮ್ಮ ಖನಿಜ ಸಂಪತ್ತು ಬಲಿಯತ್ತಲ್ಲ ಬಳ್ಳಾರಿ ಒಂದೇ ಖನಿಜ ಸಂಪತ್ತಿಯಿಂದ ನಾವು ಉತ್ತರ ಕರ್ನಾಟಕವು ಅತ್ಯಂತ ಆನಂದಮಯವಾಗಿರ್ಬೋದು ಅಷ್ಟು ಖನಿಜ ಸಂಪತ್ತದ ಭೂಮಿ ಸಂಪತ್ತದ ಜಲ ಸಂಪತ್ತದ ನೆಲ ಸಂಪತ್ತದ ಶ್ರಮಿಕರು ನಂಬಲ್ಲಿ ದುಡಿಯೋರು ಭಾಳ ಅದಾರ ನಂಬಲ್ಲಿ ಮತ್ತು ಹಾಗಾದರೆ ನಂಬಲ್ಲಿ ಒಳ್ಳೆಯ ಶಿಕ್ಷಣನ ನಾವು ಪಡೆಯೋದಿಲ್ಲ ಅಂದರೆ ನಮ್ಮ ಮಂದಿಗೆ ಯಾಕೆ ತೊಗೋತೀವಿ ನೀವು ಬೆಂಗಳೂರಿಗೆ ಇಂಜಿನಿಯರು ಬೇರೆ ಬೇರೆ ಖಾಸಗಿ ಉದ್ಯಮದವ್ರಿಗೆ ಹೆಚ್ಚಿಗೆ ಯಾರು ಅಂತಂದ್ರೆ ನಮ್ಮ ಕರ್ನಾ ಕರ್ನಾಟಕದ ಪದವೀಧರ ಅಥವಾ ಬಿ ಗ್ರ್ಯಾಜುಯೇಟ್ ಆದವ್ರು ಇದ್ದಾರೆ ಸಾಕಷ್ಟು ಜನ ಅದಕ್ಕೇನಪ್ಪ ಅಂತಂದ್ರೆ ಅವ್ರಿಗೆ ಇಲ್ಲಿ ಬಂದರೆ ಅವ್ರಿಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಂದ್ರೆ ಅವ್ರು ಇಲ್ಲೇ ಬಂದಿರ್ತಾರೆ ಅವ್ರು ಹೇಳ್ತಾರೆ ನಮ್ಮ ಮುಂದೆ ಇಲ್ಲೇನು ರೀ ತಂದೆ ತಾಯಿ ಹಾಡು ತಂದೆ ತಾಯಿ ಬಿಟ್ಟು ನಾವು ಗಂಡ ಹೆಂಡತಿ ಬಂದು ಬಿದ್ದೀವಿ ನಮ್ಮ ಪಗಾರ ಸಾಲೋದಿಲ್ಲ ಅನ್ನೋಂಥ ಪರಿಸ್ಥಿತಿನೂ ಹೇಳ್ತಾರೆ ಅದಕ್ಕೆ ಅವ್ರು ಇಲ್ಲಿ ಬಂದಿದ್ದರು ಅಂತ ಮನೆಯಿಂದ ಇರ್ತಿದ್ದೀವಿ ತಂದೆ ತಾಯಿ ನಿರ್ತಾರೆ ಹಡ್ದವ್ರಿಗೆ ನೋ ಒಂದು ಹಳೆ ದೃಷ್ಟಿಯಿಂದ ನೋಡ್ಕೋತಾರೆ ಇಲ್ಲಿಕಂದ್ರೆ ಅವರು ಅದ್ದಾಶ್ರಮಕ್ಕೆ ಕಲಿಸೋ ತಂದೆ ತಾಯಿ ಆದ್ದರಿಂದ ಉತ್ತರ ಕರ್ನಾಟಕ ಅಂತ ಟೆಕ್ ರಾಜ್ಯ ಆಗಲಿ ದಕ್ಷಿಣ ಕರ್ನಾಟಕ ಅಂತ ಪ್ರತ್ಯೇಕಾಗಿ ಇಬ್ಬರು ಕೂಡ ನೆಮ್ಮದಿಯಿಂದ ಬಾಳುವಂಥ ವ್ಯವಸ್ಥೆ ಸರ್ಕಾರ ಮಾಡಬೇಕು ಕೇಂದ್ರ ಸರ್ಕಾರ ಇದನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕು ಮುಖ್ಯಮಂತ್ರಿ ಈಗಾಗಲೇ ಕ್ರಿಯಾಶೀಲರಾಗಬೇಕು ಇದಕ್ಕೆ ಏನು ಮಾಡಬೇಕು ಅಂತ ಒಂದು ಒಳ್ಳೆಯ ಒಂದು ಸ್ವಾಮೀಜಿಯವರು ಅದನ್ನು ಮಾತಾಡಿದ್ದಾರೆ ನಮ್ಮ ಪ್ರತ್ಯೇಕ ರಾಜ್ಯ ಬೇಕು ವಕೀಲ ಜಾತಿ ಮೇಲೆ ಆಗಬಾರ್ದು ಅಲ್ಲಿ ಸುತ್ತಮುತ್ತರುವಂಥ ಜನರ ಅನಾನುಕೂಲತೆ ಬಗ್ಗೆ ಇದನ್ನು ಮಾಡಬೇಕಂತ ಈ ಸಂದರ್ಭದಲ್ಲಿ ನಾನು ಕೇಂದ್ರ ಸರ್ಕಾರಕ್ಕೂ ರಾಜ್ಯ ಸರ್ಕಾರಕ್ಕೂ ಕೇಳ್ಕೊತೀನಿ ಮತ್ತು ಸ್ವಾಮೀಜಿಯವರ ಏನೊಂದು ಪ್ರತ್ಯೇಕ ರಾಜ್ ಕೇಳ್ಯಾರ ಅದಕ್ಕೆ ನಮ್ಮ ಸಂಪೂರ್ಣ ಅದ ಅವ್ರು ನಾವು ಉತ್ತರ ಕರ್ನಾಟಕ ಕೇಳಕತಿ ಅವರು ನಮ್ಮ ಬೆಂಬಲಕ್ಕೆ ಹೊಳ್ಳಿ ಅಂತ ತಿಳ್ಕೊಂಡು ಪ್ರಾಮಗಳಲ್ಲಿ ಇವನ್ನ